ನಟ ದರ್ಶನ್ ಅವರ ಡೆವಿಲ್ ಸಿನಿಮಾ ಅರ್ಧಕ್ಕೆ ನಿಂತಿದ್ರು ಕೂಡ, ಅದು ರಿಲೀಸ್ ಆಗದೇ ಇದ್ದರೂ ಕೂಡ ಇವತ್ತು ದರ್ಶನ್ ಅವರ ಲೈವ್ ಮಾತ್ರ ರಿಲೀಸ್ ಆಗಿತ್ತು. ಯಾಕಂದರೆ ಇವತ್ತು ನಟ ದರ್ಶನ್ ಅವರ ಬರ್ತ್ಡೇ ಆಗಿತ್ತು. ಪ್ರತಿ ವರ್ಷ ಏನು ಅಭಿಮಾನಿಗಳ ಹತ್ತಿರ, ಅಭಿಮಾನಿಗಳ ಸುತ್ತಲೂ ಇದ್ದು ಗ್ರ್ಯಾಂಡಾಗಿ ಏನು ಅವರ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡಿ ಅಭಿಮಾನಿಗಳಿಗೆ ಕೈ ಕುಲುಕ್ತಾ ಥ್ಯಾಂಕ್ಸ್ಗಳನ್ನು ಹೇಳ್ತಾ ಏನು ಜನರ ಮಧ್ಯೆ ಇರ್ತಿದ್ದಂತಹ ನಟ ದರ್ಶನ್ ಅವರು ಈ ವರ್ಷ ತನ್ನ ಬರ್ತ್ಡೇಯನ್ನು ಮಾಡ್ಕೊಳ್ತಿಲ್ಲ. ಅದು ಯಾಕೆ ಅನ್ನುವಂಥ ಒಂದು ಮಾತನ್ನು ಕೂಡ ಈ ಲೈವ್ನಲ್ಲಿ ಹೇಳಿದ್ದಾರೆ. ನಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಅವರು ಹಲವಾರು ದಿನಗಳಿಂದ ಜೈಲು ವಾಸ ಅನುಭವಿಸಿ ಈಗ ತಾನೇ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಇನ್ನು ಬೇಲ್ ಯಾವಾಗ ಕ್ಯಾನ್ಸಲ್ ಆಗುತ್ತೋ, ಯಾವಾಗ ಜೈಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಆದರೆ ಅವರಿಗೆ ಇಂಜೆಕ್ಷನ್ ತೊಗೊಂಡ್ರೆ ಮಾತ್ರ ಅರ್ಧ ಗಂಟೆ ಒಳಗೆ ಅರ್ಧ ಗಂಟೆಯವರೆಗೆ ನಿಲ್ಲುವಂಥ ಸಾಮರ್ಥ್ಯ ಇರುತ್ತಂತೆ, ಇಲ್ಲದಿಂದರೆ ನಿಲ್ಲೋಕೆ ಆಗಲ್ಲಂತೆ. ಹಾಗಾಗಿ ಬರ್ತ್ಡೇಯನ್ನು ಮಾಡ್ತಿಲ್ಲ, ಕೂತ್ಕೊಂಡೇ ಅವರು ಲೈವನ್ನು ನಡೆಸ್ಕೊಟ್ರು. ಇದರಲ್ಲಿ ನಿರ್ಮಾಪಕರಿಗೆ ಕೂಡ ಹೇಳಿದರು, ನಾನು ಯಾವ ಸಿನಿಮಾ ನಿಂತಿದೆ ಅದನ್ನು ಮಾಡ್ತೀನಿ, ಯಾವುದು ಪ್ರೊಡಕ್ಷನ್ ನಡೀತಾ ಇದೆ ಅವನ್ನು ಮಾಡಲ್ಲ, ನೀವು ಮಾಡಿ, ತದನಂತರದಲ್ಲಿ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕರೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ತನಗಿರುವ ಕಾಲು ನೋವು, ಬೆನ್ನು ನೋವು ಹಾಗೂ ನಡು ನೋವು ಶಮನ ಆಗುವವರೆಗೆ ಯಾವುದೇ ರೀತಿಯಿಂದ ಯಾವುದೇ ಸಿನಿಮಾ ಅಥವಾ ಯಾವುದೇ ಪ್ರಾಜೆಕ್ಟ್ ಮಾಡಲ್ಲ. ತನಗಿರುವ ಕಾಲು ನೋವು, ನಡು ನೋವು ಹಾಗೂ ಬೆನ್ನು ನೋವು ಶಮನವಾದ ನಂತರವೇ ನಾನು ಯಾವುದೇ ರೀತಿಯಿಂದ ಪ್ರಾಜೆಕ್ಟ್ಗಳನ್ನು ಮಾಡ್ತೀನಿ, ಅದಕ್ಕೋಸ್ಕರ ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಏನೋ ನಿರ್ಮಾಪಕರಿಗೆ ಹೇಳ್ತಾರೆ. ಅಲ್ಲಿಯವರೆಗೆ ಸಹಕರಿಸಬೇಕು ಅನ್ನುವಂಥ ಸಂದೇಶವನ್ನು ಕೊಡ್ತಾ ತನಗಾಗಿ ತನಗೆ ಸಪೋರ್ಟ್ ಮಾಡಿದಂಥ ಪ್ರೊಡಕ್ಷನ್ ಟೀಮ್ ಹಾಗೂ ಸಿಂಗರ್ಸ್ಗಳಿಗೆ ಧನ್ಯವಾದಗಳನ್ನು ಹೇಳ್ತಿರುವಂಥ ನಟ ದರ್ಶನ್ ಅವರು ಅಭಿಮಾನಿಗಳ ಕುರಿತು ಎಲ್ಲೂ ಮಾತಾಡಲಿಲ್ಲ. ಯಾವ ಅಭಿಮಾನಿಗಳಿಗೂ ಕೂಡ ಅವರು ಧನ್ಯವಾದಗಳನ್ನಾಗಲಿ ಅಥವಾ ಯಾವುದೇ ರೀತಿಯ ಸಂದೇಶವನ್ನಾಗಲಿ ಕೊಳ್ಳೇ ಇಲ್ಲ. ಯಾಕಂದರೆ ಅಭಿಮಾನಿಗಳಿಂದ ತಿಂದಂತಹ ಹೊಡೆತ ಈಗಲೂ ಕೂಡ ಅವರಿಗೆ ಕುಂತು ನಿಲ್ಲೋಕ್ಕಾಗ್ತಿಲ್ಲ, ನಡೆದಾಡೋಕ್ಕಾಗಲಿಲ್ಲ. ಕಾಲು ನೋವು, ಬೆನ್ನು ನೋವು, ನಡು ನೋವು ಎಲ್ಲ ಬಂದುಬಿಟ್ಟು ಮನಸ್ಸನ್ನೇ ನೋವಿನಲ್ಲಿ ಇಟ್ಕೊಂಡು ಇಟ್ಕೊಂಡಿರುವಂತಹ ನಟ ದರ್ಶನ್ ಅವರು ಅಭಿಮಾನಿಗಳನ್ನು ಮರ್ತೇ ಬಿಟ್ಟಿದ್ದಾರೆ ಅನ್ನುವಂಥ ಏನು ಭಾವನೆ ಅವರ ಲೈವ್ ಇದರಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಎಲ್ಲೂ ದರ್ಶನ್ ಅವರ ಅಭಿಮಾನಿಗಳು ಇಲ್ಲಿ ಇದರಿಂದ ನಿರಾಶರಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಅವರ ಅಭಿಮಾನಿಗಳು ಮುಂದೆ ಅವರ ಸಿನಿಮಾಗಳೇನಾದರೂ ರಿಲೀಸ್ ಆದರೆ ನೋಡ್ತಾರಾ ಅನ್ನುವಂಥ ಮಾತು ಕೂಡ ಈಗ ಜನರಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ಕಾರಣ ಅವರು ಪ್ರತಿ ವರ್ಷ ಅವರ ಬರ್ತ್ಡೇಯನ್ನು ಗ್ರ್ಯಾಂಡಾಗಿ ಪಬ್ಲಿಕ್ಕಾಗಿ ಏನು ಎಲ್ಲರ ಜನರ ಜೊತೆ ಕೈ ಕುಲುಕಿ ಮಾಡ್ಕೊಳ್ತಿದ್ದಂತಹ ಒಂದು ಪದ್ಧತಿ ಈ ವರ್ಷ ಇಲ್ಲದ್ದು ಕಾರಣ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಈ ದರ್ಶನ್ ಅವರಿಗೆ ಯಾವ ರೀತಿ ಮುಂದೆ ಅವರ ವೃತ್ತಿ ಜೀವನ ಯಾವ ರೀತಿ ಹೊಡೆತ ಬೀಳುತ್ತೆ ಅಥವಾ ಮತ್ತೆ ಫಿನಿಕ್ಸ್ನಂತೆ ಎದ್ದು ಬರ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಇದಾಗುತ್ತು ನನ್ನ ಇವತ್ತಿನ ಟಾಪಿಕ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಅಂತ ಎಲ್ರಿಗೂ ಕೇಳ್ಕೊಳ್ತಾ, ಅದ್ರ ಮೂಲಕ ನನ್ನ ಮುಂದಿನ ಯಾವುದೇ ವಿಡಿಯೋಗಳನ್ನು ತಾವು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು.